ಕಬ್ಬಿನ ಬಾಕಿ ಬಿಲ್ ನೀಡದೆ ಕಾರ್ಖಾನೆ ಆರಂಭಕ್ಕೆ ವಿರೋಧಿಸಿ ಕಬ್ಬು ಬೆಳೆಗಾರರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿರುವ ಘಟನೆ ಗದ್ದನಕೇರಿ ಕ್ರಾಸ್ನಲ್ಲಿ ನಡೆಯಿತು. ಈ ವೇಳೆ ರೈತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನ ನಡೆಸಿದರು. ಬೆಳಗಾವಿ ಬಾಗಲಕೋಟೆ ಸಂಪರ್ಕದ ರಾಜ್ಯ ಹೆದ್ದಾರಿಯನ್ನ ಸ್ಥಗಿತಗೊಳಿಸಿದರು. ಬಾಕಿ ಹಣ ನೀಡದೆ ಕಾರ್ಖಾನೆ ಪ್ರಾರಂಭಿಸಬಾರದು ಎಂಬ ಬೇಡಿಕೆ ಇಟ್ಟಿದ್ದರು ರೈತರು. ರೈತರ ಬೇಡಿಕೆಗೆ ಕ್ಯಾರೆ ಎನ್ನದೆ ಕಾರ್ಖಾನೆಗಳು ಕಾರ್ಯಾರಂಭ ಮಾಡಿವೆ. ಹೀಗಾಗಿ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಧಿಕ್ಕಾರ ಕೂಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ರೈತರ ಪ್ರತಿಭಟನೆ ಹಿನ್ನೆಲೆ ಕೆಲಕಾಲ ವಾಹನಗಳ ಸಂಚಾರ ಸ್ಥಗಿತವಾಗಿತ್ತು. ಈ ವೇಳೆ ಪ್ರಯಾಣಿಕರು ಪರದಾಡುವಂತಾಗಿತ್ತು. ಬಾಗಲಕೋಟೆ ಜಿಲ್ಲೆಯ ಗದ್ದನಕೇರಿ ಕ್ರಾಸ್ನಲ್ಲಿ ಪ್ರತಿಭಟನಾ ನಿರತ ರೈತರು ಸರ್ಕಾರ ಮತ್ತು ಕಾರ್ಖಾನೆಗಳ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಈ ವೇಳೆ ಕಂಡು ಬಂತು.
ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ? ಕಬ್ಬಿನ ಬೆಲೆ ನಿಗದಿ ಮಾಡುವ ಸರ್ಕಾರಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಐದನೇ ತಾರೀಕು ಕಾರ್ಖಾನೆ ಚಾಲ ಮಾಡಬೇಕು, ಆ ಬೆಲೆ ನಿಗದಿ ಮಾಡಿ ಚಾಲ ಮಾಡಬೇಕು, ಹಿಂದಿನ ತೊಂಬತ್ತು ಚಾಲ ಮಾಡಬೇಕಂತ ಸರ್ಕಾರ ಹೇಳಿತ್ತು. ಆದ್ರೆ ಇವತ್ತು ಮಿಡಿನ ನಿರ್ಮಾಣ ಚಾಲು ಮಾಡತಕ್ಕಂತ ಸರ್ಕಾರಕ್ಕೆ ನಾವು ಇವತ್ತು ಕೇಳ್ತೇವೆ. ಇವತ್ತು ಕಾರ್ಖಾನೆ ನವೆಂಬರ್ ಒಂದನೇ ತಾರೀಕು ಚಾಲ ಮಾಡ್ಯಾವ. ಆದ್ರೆ ಬಿಲ್ಲ ಎಷ್ಟೈತೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾವಿವತ್ತ ಒಂದು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೇವೆ, ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತೇವೆ. ಏನಂದ್ರ ಸಕ್ಕರೆ ಮಂತ್ರಿ ಕರೆಸಿ ಕಬ್ಬು ಕಾರ್ಖಾನೆ ಮಾಲೀಕರನ್ನ ಮೀಟಿಂಗ್ ಮಾಡ್ಕೊಂಡ ಬಾಕಿ ವಸೂಲಿ ಮಾಡಿಸಿ ಇವ್ರ ಮುಂದೆ ಘೋಷಣೆ ಮಾಡಿದ್ರು ಈ ಬಿಡಂಗ.
ವರ್ಷಿನ ಕಾರ್ಖಾನೆಗಳ ಚಾಲೂ ಮಾಡುವ ಮುಂದ ಡಿ ಸಿ ಅವರು ಮತ್ತು ಎಸ್ ಪಿ ಅವ್ರ ಜೋಡಿ ಚರ್ಚೆ ಮಾಡಿ ಆ ಹದಿನೈದನೇ ತಾರೀಕಿಗೆ ನಾವು ಕಾರ್ಖಾನೆ ಚಾಲೂ ಮಾಡ್ತೀವಿ, ಅಟ್ಟೊತ್ತೊಳಗಿನ ನಿಮ್ಮ ಬಿಲ್ಗಳನ್ನು ನಿಮ್ಮ ಸರಿಪಡಿಸಿ ಚಾಲೂ ಮಾಡ್ತೀವಿ ಅಂತ ಹೇಳಿದವರು ದಿಢೀರನ ಎಂಟನೇ ತಾರೀಕಿಗೆ ಚಾಲೂ ಮಾಡ್ಯಾರ. ಈ ಕಬ್ಬಿನ ಬೆಲೆಗಳನ್ನು ನಿಗದಿ ಮಾಡಿಲ್ಲ, ಎರಡು ಮೂರು ವರ್ಷದ ಹಿಂದಿನ ಬಾಕಿನೂ ಕೊಟ್ಟಿಲ್ಲ, ಅದನ್ನು ಕೊಡಿಸಿಲ್ಲ, ಇದನ್ನು ಕೊಡಿಸಿಲ್ಲಪ್ಪ ಅಂದ್ರ ಈಗಿಂದರ ಈಗಿಂದರ ಬಾಕಿಗಳನ್ನ ಆ, ಅದನ್ನ ಇಷ್ಟ ರೇಟ್ ಅಂತೇಳಿ ನಮ್ಗೆ ಒಪ್ಪಿಸಿ ಇದನ್ನ ಮಾಡಿದ್ರಪ್ಪ, ಚಾಲೂ ಮಾಡಿದ್ರಪ್ಪ ಅಂದ್ರೆ ನಮ್ಗೆ ಅನುಕೂಲ ಆಕಿತ್ತು, ಅದನ್ನು ಮಾಡಾಕ್ತಾ ಇರಲಿಲ್ಲ. ಹಿಂಗಾಗಿ ನಾವು ಅದಕ್ಕೆ ಬೀದಿಗೆ ಬಂದಿವಿ ರೈತರು ಎಲ್ಲರೂ. ಈಗ ಯಾಕಂದ್ರೆ ರಾತ್ರಿ ಹಗಲಿ ಕೂಡ ನೀರ್ ಹಾಸಿ ಎಷ್ಟೋ ತ್ರಾಸ ತಗೊಂಡ ಬಂದ್ರನ ಕಡಿಮೆ ಕೊಟ್ರಪ್ಪ ಅಂದ್ರೆ ನಮ್ಮ ಗತಿ ಏನು? ನಮ್ಮ ಹೆಂಡ್ರು ಮಕ್ಕಳು, ನಮ್ಮ ಜೊತೆ ಇದ್ದ ರೈತರು, ಕೂಲಿ ಕಾರ್ಮಿಕರು ಹಾಗೂ ದಲಿತರು ಎಲ್ಲರೂ ನಮ್ಮ ಪರಿಸ್ಥಿತಿ ಹೆಂಗ ಬಂತಪ್ಪ ಅಂದ್ರೆ ಬೀದಿಗೆ ಬರುವಾಗ ಬೀದಿಗೆ ಬಂದು ಕೂತ ಬಿಟ್ಟಿವಿ. ಹಿಂಗ ಆಗಬಾರತ್ತೇಳಿ ಸರ್ಕಾರಕ್ಕೆ ಮನವಿ ಮಾಡಿದ್ರು ಹದಿನೈದು ತಾರೀಕದವ್ರು ಎಂಟನೇ ತಾರೀಕು ಚಾಲೂ ಮಾಡ್ಯಾರ. ಎಂಟನೇ ತಾರೀಕಿಗೆ ಚಾಲು ಮಾಡಬಾರ್ದು, ಹದಿನೈದಕ್ಕೆ ಮಾಡ್ಬೇಕಾಗಿತ್ತು ಅವ್ರು. ಹದಿನೈದಕ್ಕೆ ಮಾಡಿ ನಮ್ಮ ಕಬ್ಬಿನ ಬಿಲ್ಲನ್ನ ಇಷ್ಟ ಟಾರ್ಗೆಟ್ ಹೊಡೆದ ಎಲ್ಲ ನಮ್ಮ ಬಾಗಲಕೋಟೆ ಜಿಲ್ಲಾ ಆಗಲಿ, ಬಿಜಾಪುರ ಜಿಲ್ಲಾ ಆಗಲಿ, ಧಾರವಾಡ ಜಿಲ್ಲೆ ಆಗಲಿ, ಎಲ್ಲಾ ಜಿಲ್ಲೆಗಳು ಏಕ ಏಕ ಒಂದ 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 ರೇಟ್ ಕೊಡ್ಬೇಕು. ಏನು ಎಷ್ಟೋ ಕೊಡ್ಲಿ ಅವ್ರು ಒಂದ್ ರೇಟ್ ಕೊಡ್ಬೇಕು ಅಂತಂದ್ರ ಈಗ ಒಂದ್ ಕಡೆ ಏನ್ ಮಾಡ್ತಾರ, ಮೂರ್ ಸಾವಿರದ ಒಂದ್ ನೂರ್ ಕೊಡ್ತಾರ, ಮೂರ್ ಸಾವಿರದ ಎರಡ್ ನೂರ್ ಕೊಡ್ತಾರ, ಮೂರ್ ಸಾವಿರ ಕೊಡ್ತಾರ, ಹದಿನೆಂಟು ನೂರ್ ಕೊಡ್ತಾರ, ಹದಿನಾಲ್ಕು ನೂರ್ ಕೊಡ್ತಾರ. ಹಿಂಗ್ ಮಾಡಿದ್ರಪ್ಪ ಅಂದ್ರ ರೈತರ ಪರಿಸ್ಥಿತಿ ಹೆಂಗಾಗತ್ತಪ್ಪ ಅಂದ್ರ ಕಬ್ಬೆಲ್ಲ ಒಂದ, ಭೂಮಿನೂ ಒಂದ, ನೀರುನು ಒಂದ, ಇಷ್ಟೆಲ್ಲ ಒಂದು ಇದ್ರು ಕೂಡ ಇವ್ರು ರೈತರಿಗೆ ಇಷ್ಟು ಅನ್ಯಾಯ ಮಾಡ್ತಾರಪ್ಪ ಅಂದ್ರ ಈ ಸರ್ಕಾರ, ರಾಜ್ಯ ಸರ್ಕಾರನು ಹಂಗೈತಿ, ಈ ಕೇಂದ್ರ ಸರ್ಕಾರನು ಹಂಗೈತಿ. ಸರ್ಕಾರಕ್ಕೆ ಏನಿಲ್ಲ, ನಮಗೀಗ ಮೂರ್ ಸಾವಿರದ ಆ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ಯಾರ. ಯಾರು ಸಕ್ರಿ ಮಂತ್ರಿ ಅವ್ರು ಮೊನ್ನೆ ಧಾರವಾಡದಾಗಲ್ರಿ, ಧಾರವಾಡದಾಗ ಹುಬ್ಳಿ ಒಳಗೆ ಪ್ರೆಸ್ ಮೀಟ್ ಮಾಡಿ ಅದನ್ನ ಕೊಡ್ತೀನಿ ಅಂತ ಹೇಳ್ಯಾರ. ಮೂರ್ ಸಾವಿರದ ನಾಲ್ಕುನೂರು ಕೊಡ್ತೀವಿ ಅಂತ ಹೇಳ್ಯಾರ. ಮೂರ್ ಸಾವಿರದ ನಾಲ್ಕುನೂರು ಕೊಡ್ತೀವಿ ಅಂತ ಹೇಳಿ ಅವ್ರು ಕರೆಕ್ಟ್ ಆಗಿ ಹೇಳಿದ್ರಪ್ಪ ಅಂದ್ರೆ ನಾವೇನು ಹೋರಾಟ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ಸೀದಾ ಹೋಗ್ಬಿಡ್ತೀವಿ. ಅಷ್ಟು ಕೊಟ್ರಪ್ಪ ಅಂದ್ರೆ ನಾವ್ಯಾಕೆ ಬೀದಿಗೆ ಬರೋನು? ನಮ್ದು ಏನ್ ಕೆಲಸ ಐತಿ ಬೀದಿಗೆ ಬರಕ? ಆ ನಾವ್ ಇದನ್ನಷ್ಟಕ್ಕೆ ಸರ್ಕಾರಕ್ಕೆ ನಾವ್ ಇದನ್ನ ಹೇಳೋರು. ನಾವು ಸರ್ಕಾರನ ಮಾತಾಡಿದ್ಲ ಮೂರ್ ಸಾವಿರದ ಎಂಟ್ ಮೂರ್ ಸಾವಿರದ ನಾಲ್ಕುನೂರು ಕೊಡ್ತೀವಿ ಅಂತೇಳಿ ಮೂರ್ ಸಾವಿರದ ನಾಲ್ಕುನೂರು ಕೊಡ್ಲಿ ಅವ್ರು. ಅವ್ರು ಕೊಟ್ರಪ್ಪ ಅಂದ್ರೆ ನಮ್ದೇನ್ ಸಮಸ್ಯೆ ಇಲ್ಲ, ನಾವು ಬಿಟ್ಟು ಬಿಡ್ತೀವಿ, ಹೋರಾಟ ಮಾಡಂಗಿಲ್ಲ. ಇಲ್ಲಿ ಹೋರಾಟ ಮಾಡುದು, ಮನಿ ಒಳಗೂ ಹೋರಾಟ ಮಾಡುದು, ಹೊಲ್ದಾಗೂ ಹೋರಾಟ ಮಾಡೋದು ಅಂದ್ರೆ ರೈತರ ಬಾಳೆ ಹೆಂಗೈತಪ್ಪ ಅಂದ್ರ ಭಯಂಕರ ತ್ರಾಸಿನೊಳಗದಿ ನಾವು ರೈತರ. ಈಗಾಗಲೇ ಬಿಲ್ ಕಬ್ಬು ಹೋಗ್ತಾರ, ಕಬ್ಬು ಹೋದ್ ಒಂದ್ ಹದಿನೈದು ದಿವ್ಸಕ್ಕೆ ಬಿಲ್ ಹಾಕ್ಬೇಕ, ಹದಿನೈದು ದಿವ್ಸಕ್ಕೂ ಹಾಕಲ್ಲ ಅವ್ರ, ಹದಿನೈದು ದಿವ್ಸಕ್ಕೂ ಹಾಕಲ್ರಿ. ಮುಂದೆ ಏನ್ ಮಾಡ್ತಾರ, ಹದಿನೈದು ಒಂದ್ ತಿಂಗ್ಳು ಹೋಕಾರ, ಒಂದ್ ತಿಂಗ್ಳು ಹೋಗಿ ನಾಲ್ಕು ತಿಂಗ್ಳು ಹೋಕಾರ, ಇನ್ನೂ ಆದ್ರೂ ಒಬ್ಬೊಬ್ರು ಬಿಲ್ ಕೊಟ್ಟಿಲ್ಲ. ಹಿಂದಿನ ಬಿಲ್ ಅಂತೂ ಮೂರು ವರ್ಷದ ಹಂಗ ಉಳಿದ್ಬಿಟ್ಟೈತಿ, ಅದನ್ನು ಕೊಡಕ್ತಿರಲ್ಲ. ಅದನ್ನ ಕೊಟ್ಟ ಅದನ್ನ ಮುಂದಿನ ಏನು ಏನು ಮೂರ್ ಸಾವಿರ ಕೊಡ್ತಾರೋ, ಮೂರ್ ಸಾವಿರದ ನಾಲ್ಕುನೂರು ಕೊಡ್ತಾರೋ, ಮೂರ್ ಸಾವಿರದ ಒಂದ್ ನೂರು ಕೊಡ್ತಾರೋ, ಇದನ್ನು ನಿಗದಿ ಮಾಡಿ ಕಿಸಿಂದ ಅನುಕೂಲ ಮಾಡಿದ್ರೆ ಮಾಡಿದ್ರೆ ನಮ್ಗೆ ಅನುಕೂಲ ಆಕತೈತಿ. ಈ ಟಿವಿ ಮಾಧ್ಯಮದವರಿಗೆ ನಾವು ದಯವಿಟ್ಟು ಇದನ್ನ ಸರ್ಕಾರಕ್ಕೆ ತಿಳಿಸಿರಿ ಅಂತೇಳಿ ನಾವು ನಿಮ್ಮ ಮನವಿ ಮಾಡ್ಕೋತೀವಿ.
ಇವತ್ತು ನಡೆದಿರ್ತಕ್ಕಂಥ ಹೋರಾಟ ಇದು ರೈತರು ಇವತ್ತು ರೊಚ್ಚಿಗೆದ್ದು ಈ ರಸ್ತೆ ರೋಕೋ ಮಾಡಿದಾರ. ಈ ಗದ್ದನಕೇರಿ ಕ್ರಾಸ್ನೊಳಗಿರುವಂತ ಎಲ್ಲಾ ರೈತರದ್ದು ಒಂದೇ ಒಂದು ಆ, ಒಕ್ಕಲಿನ ಒತ್ತಾಯ ಏನಪ್ಪಾ ಅಂತ ಹೇಳ್ತೇವೆ ಅಂದ್ರ, ಸರ್ಕಾರ ಈ ಜಿಲ್ಲಾ ಆಡಳಿತ ತತ್ಕ್ಷಣ ಒಂದು ಸಭೆ ಕರೆದು ಪಾಪ ಕಬ್ಬು ಬೆಳೆಗಾರರು ನಿರಂತರ ಒಂದು ತಿಂಗಳದಿಂದ ನಮಗೆ ಯೋಗ್ಯವಾದಂತ ದರ ನಿಗದಿ ಮಾಡ್ರಿ, ಕಾರ್ಖಾನೆಗಳು ನಾಲ್ಕೈದು ವರ್ಷದಿಂದ ಇಟ್ಕೊಂಡಂತ ರೈತರ ಬಾಕಿ ಇಸದ್ ಕೊಡ್ರಿ ಅಂತ ಹೇಳಿದ್ರು ಸರ್ಕಾರ ಇವತ್ತು ಯಾವ್ದು ಲಕ್ಷ್ಯಕ್ಕೆ ತಗೊಳ್ಳಾರ್ದ ನಮ್ಮನ್ನ ಇವತ್ತು ತಿರಸ್ಕಾರ ಮನೋಭಾವನೆ ಇಟ್ಕೊಂಡೆಲ್ಲ ನೋಡಕತ್ತಿದಾರಲ್ಲ, ಅದಕ್ಕ ಇದೊಂದು ನಿರ್ಣಾಯಕ ಹೋರಾಟ. ನಾ ಇಡೀ ಸಮಸ್ತ ಜಿಲ್ಲೆ ಕಬ್ಬು ಬೆಳೆಗಾರರಿಗೆ ಇವತ್ತು ವಿನಂತಿ ಮಾಡುವುದೇನಪ್ಪಾ ಅಂತ ಹೇಳ್ತೇವೆ ಅಂದ್ರ, ನೀವು ನಿಜವಾಗಿ ಕಬ್ಬು ಬೆಳೆಗಾರರು ನಿಮ್ಮ ಪರಿಶ್ರಮ, ನಿಮ್ಮ ಕಷ್ಟ, ನೀವು ಇವತ್ತು ಎಷ್ಟು ಖರ್ಚು ಮಾಡಿದ್ರಿ ಅನ್ನುವಂಥದ್ದನ್ನ ಲೆಕ್ಕ ಹಾಕಿದ್ರೆ ಇವತ್ತು ಕನಿಷ್ಠ ಎಲ್ಲಾ ಕಬ್ಬು ಬೆಳೆಗಾರರ ವತಿಯಿಂದ ಏನ್ ಹೇಳೋದಪ್ಪ ಅಂತ ಹೇಳಿದ್ರೆ, ಸರ್ಕಾರ ರೈತರ ತಕ್ಷಣ ರೈತರ ಸಹಾಯಕ್ಕೆ ಬರ್ಬೇಕು. ಒಂದು ಯೋಗ್ಯವಾದಂತ ಬೆಲೆ ಒಂದು ಟನ್ನಿಗೆ ಇಡೀ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ್ ಒಂದು ಟನ್ ಕಬ್ಬಿಗೆ ನೀವು ಮೂರ್ ಸಾವಿರ ರೂಪಾಯಿ ಅವರು ಕಾರ್ಖಾನೆಯವರು ಘೋಷಣೆ ಮಾಡಿದಾರೆ. ಅದು ಯೋಗ್ಯ ದರ ಅಲ್ಲ. ಒಂದೇ ದರ ಈ ಮೂರು ಜಿಲ್ಲೆಯೊಳಗಿರುವಂತ ಪ್ರತಿಯೊಬ್ಬ ಕಬ್ಬು ಬೆಳೆಗಾರರಿಗೆ ಒಂದೇ ದರ ಸಿಗ್ಬೇಕು. ಅದು ಮೂರ್ ಸಾವಿರದ ಐದುನೂರು ರೂಪಾಯಿ. ಮೂರ್ ಸಾವಿರದ ಐದುನೂರು ರೂಪಾಯಿ ಒಂದು ಟನ್ನಿಗೆ ಇರೋ ದರ ನಿಗದಿ ಮಾಡಿದ್ರ ಸರ್ಕಾರ, ಇವತ್ತು ಸಕ್ಕರೆ ಮಂತ್ರಿ, ನಮ್ ಜಿಲ್ಲಾಡಳಿತ, ಇವತ್ತು ಮುಖ್ಯಮಂತ್ರಿ ನಮ್ ಪರವಾಗಿ ಅದಾರತ್ತೆ ತಿಳ್ಕೊಂಡು ನಾವು ಭಾವಿಸ್ಕೋತೀವಿ. ಅವ್ರಿಗೆ ಇದ್ರ ಎಲ್ಲಾ ಕಷ್ಟನ ನಾವು ಸಾಕಷ್ಟು ಸಲ ಹೇಳಿದೀವಿ. ಅಕಸ್ಮಾತ್ ಇವ್ರೇನಾದ್ರು ಇದನ್ನ ಹಿಂಗ ನಿರ್ಲಕ್ಷ್ಯ ಮಾಡಿ ಒಂದು ರೈತರನ್ನ ಬೀದಿಗೆ ಬರಾಕ್ ಬಿಟ್ರಪ್ಪ ಅಂತ ಅಂದ್ರೆ, ನಾಳಿನ ದಿನ ಈ ರಾಜ್ಯದೊಳಗ ವಿಶೇಷವಾದಂತ ಜಿಲ್ಲೆಗಳು ಉತ್ತರ ಕರ್ನಾಟಕ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ನಮ್ದು ಇಡೀ ದೇ ರಾಜ್ಯದೊಳಗ ನಾವು ಐದೂವರೆ ಕೋಟಿ ಟನ್ ಕಬ್ಬು ಉತ್ಪಾದನೆ ಮಾಡಿದ್ರೆ ಇಡೀ ರಾಜ್ಯದ್ದು, ಅದರೊಳಗ ಸುಮಾರು ನಾಲ್ಕು ಕೋಟಿ ಟನ್ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆ ಆದಂತ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಹೈಯೆಸ್ಟ್ ಪ್ರೊಡಕ್ಷನ್ ಐತಿ ನಮ್ ನಮ್ ಟ್ಯಾಕ್ಸ್ ಸರ್ಕಾರಕ್ಕೆ ಇವತ್ತು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್, ಪರೋಕ್ಷ ಅಪರೋಕ್ಷ ಸುಮಾರು ಅರವತ್ತು ಎಪ್ಪತ್ತು ಲಕ್ಷ ಸಾವಿರ ಕೋಟಿ, ಅರವತ್ತು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಕೊಡ್ತೀವಿ. ನಮ್ಮನ್ನ ಇವತ್ತು ಬೀದ್ಯಾಗ ಕುಂದಿರ್ಸಿದ್ರು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಅಂದ್ರೆ ನಾವು ಇಡೀ ಜಿಲ್ಲೆ, ರಾಜ್ಯ ತುಂಬ, ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆಯೊಳಗ ಇದು ದಂಗೆ ಏಳ್ತಾರ ರೈತರು ತಮ್ಮ ಹಕ್ಕು. ಯಾಕಂತ ಹೇಳ್ತೇವೆ ಅಂದ್ರ, ಸರ್ಕಾರ ಒಂದು ಸಕ್ಕರೆ ಲಾಬಿಗೆ ಮಣದಂತದ್ದು. ಸರ್ಕಾರ ಸಕ್ಕರೆ ಲಾಬಿ ಅಂದ್ರೆ ಏನ್ ಅರ್ಥ ಅಂತೇಳಿ ಅಂದ್ರ, ಇವತ್ತು ಕಾರ್ಖಾನೆ ಮಾಲೀಕರೆಲ್ಲ ವಿಧಾನಸೌಧದೊಳಗೆ ಕೂತಿದ್ದಾರೆ, ಎಂ ಎಲ್ ಎ ಆಗಿದಾರ, ಮಂತ್ರಿ ಆಗಿದಾರ, ಅವರು ಮಾಜಿಯರ ಅದಾರ ಇಲ್ಲ ಹಾಲಿಯರ ಅದಾರ. ಒಂದು ಈ ರಾಜ್ಯದೊಳಗ ಇಡೀ ದೇಶದೊಳಗ ಸಕ್ರಿ ಲಾಬಿ ಜೋರೈತಿ. ಅಲ್ಲಿ ಕೇಂದ್ರದ ಪ್ರಧಾನಿ ಅವರು ಕಬ್ಬು ಬೆಳೆಗಾರನ್ನ ಲಕ್ಷಿಸಕತ್ತಿಲ್ಲ. ಅವರು ಸಕ್ರಿ ಮಾಫಿಯಾ, ಸಕ್ರಿ ಲಾಬಿಗೆ ಇವತ್ತು ಮಣದ ರೈತರಿಗೆಲ್ಲ ಇವತ್ತು ದೊಡ್ಡ ಪ್ರಮಾಣದೊಳಗ ಮೋಸ ಮಾಡುವಂತದ್ದು ಕೇಂದ್ರ ಮತ್ತು ರಾಜ್ಯದ ಒಂದು ದೊಡ್ಡ ಪಿತೂರಿ ಅಂತ ತಿಳ್ಕೊಂಡು ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಎ ಸಿ ಅವ್ರಿಗೆ ಜವಾಬ್ದಾರಿ ಕೊಟ್ಟು ಕಳ್ಸ್ಯಾರ. ಎ ಸಿ ಅವ್ರು ಏನ್ ಹೇಳಿದ್ರಪ್ಪ ಕೇಳ್ತದ, ನೀವೇನ್ ಎರಡು ಕಂಡೀಷನ್ ಇದ್ವಲ್ಲ ನಿಮ್ಮ ಎರಡು ಒತ್ತಾಯ. ಒಂದು, ಕಾರ್ಖಾನೆ ಅವರು ಚಾಲು ಮಾಡ್ಯಾರ, ಬಾಕಿ ಕೊಟ್ಟಿಲ್ಲ. ಒಬ್ಬಂದು ಹದಿನೇಳು ಕೋಟಿ ಐತಿ, ಒಬ್ಬಂದು ಇಪ್ಪತ್ತು ಕೋಟಿ ಐತಿ, ಒಬ್ಬಂದು ಒಂದ ಹದಿಮೂರ್ ಹದಿನಾಲ್ಕು ಕೋಟಿ ಐತಿ. ಅವ್ರು ಏನ್ ಹೇಳಿದ್ರ ಅಂತ ಹೇಳಂದ್ರೆ ಡಿ ಸಿ ಅವ್ರ ಸಮ್ಮುಖದೊಳಗನೆ ಹೇಳಿದ್ರು, ಅಲ್ಲಿ ಮುಧೋಳದೊಳಗೂ ಹೇಳಿದ್ರು ಅವ್ರು. ಏನಂತ ಹೇಳ್ತೇವೆ ಅಂದ್ರ ನಮ್ಮ ಎಲ್ಲಾ ಬಾಕಿ ಚುಕ್ತಾ ಮಾಡಿ ಚಾಲು ಮಾಡ್ತೀವಿ. ಆ ನಂತರ ನಾವೇನ್ ಹೇಳಿದ್ವಿ, ಹೊಸ ದರ ನಿಮ್ ನೋಟಿಸ್ ಬೋರ್ಡಿಗೆ ಹಾಕ್ರಿ. ಎಂತ ಮೋಸ ನಡೆದೈತೆ ಅಂತೇಳಿ ಅಂದ್ರ ನಾವು ಜಿಲ್ಲೆಯೊಳಗೆ ಬಾಗಲಕೋಟೆ, ಬಿಜಾಪುರ, ಬೆಳಗಾವ, ಗದಗ ಅದಕ್ಕ ತೆಪ್ಪ ಎಲ್ಲೈತಿ? ನಮ್ಮಂತೆಲ್ಲ ತೆಪ್ಪು. ನಮ್ ತೆಪ್ಪ ಏನಪ್ಪಾ ಅಂತ ಹೇಳ್ತೇವೆ ಅಂದ್ರ ಇವತ್ ಬಂದ್ವಿ ನಾವು, ಅವ್ರ ನೀನು ಘೋಷಣೆ ಮಾಡೋಣ ಇನ್ ಸಾಯ್ತೀವಿ ಅಂತ ಹೇಳಿ ಕುತ್ತಿಗೆ ಬಂದತ್ ಮುಳುಗಾಕತ್ತೀವಿ ಅಂತ ಹೇಳಿ ಇವತ್ ಬಂದಿವೋ. ಇವತ್ ಏನ್ ಬಂದಿರಲ್ಲ, ನಾವ್ ಕರೆದ್ ರೂಪ್ಲೆ ಬರ್ಬೇಕು. ಇವತ್ ಹೋಗಂಗಿಲ್ಲ ನಾವು. ಹೋಗುದೇನಪ್ಪ? ಏ ಏ ತಪ್ಪ ಏನೈತಿ ನಮ್ದ? ತಪ್ಪ ಏನಾರ ಐತೆ? ನಾವು ಮಾಡಿದ ಮಂತ್ರಿ, ನಾವು ವಾರ ಅದನ್ನ ನಿನ್ನ ಹೇಳಕತ್ತಿದೀವಿ. ಏ ಹದ್ಮೂರಕ್ ಬರ್ತೀನಿ, ಹದಿನಾಲ್ಕಕ್ ಬರ್ತೀನಿ, ಅದನ್ನಾರ ಹೇಳು, ಹದಿಮೂರ ಹದಿನಾಲ್ಕ ಅಂದ್ರುನು ಸಹಿತ ಇನ್ನೂ ಹೇಳಕ್ ತಯಾರಿಲ್ಲ ಅಂತ ಹೇಳ್ತೇವೆ ಅಂದ್ರ ನಮಗ್ ನಿಮಗ್ ಪುಣ್ಯ ಹತ್ತೈತಿ.
ಅದನ್ನು ಕರೆಕ್ಟ್ ಆಗಿ
ಈ ಗಾಡಿಗಳು ಇನ್ನೊಂದ್ ಎರಡ್ ತಾಸ್ರೆ ಬರ್ತೀರಿಲ್ಲ, ಜೈಲಿಗೆ ಹೋಗುನು, ಜೈಲಿಗೆ ಹೋಗಿ. ಏ ಏನಪ್ಪ, ಏ ಏನ ಜೈಲಿಗೆ ಹೋಗು, ನಮಗ್ ಗೊತ್ತೈತ ನಮಗ್ ಜೈಲ್ ರಗಡ ಆಗ್ಯಾವ.
ಏ ಅವರೇ ಕರ್ಕೊಂಡ್ ಅವರೇ ಕರ್ಕೊಂಡ್
ಈ ಜೈಲ್ನ್ಯಾಗ ನಮ್ಮನ್ನ ಇಟ್ರಂದ್ರ ಈ ಸರ್ಕಾರ ನಾಳೆ ಗಿರ್ಗಿ ಬಿಡ್ತೀವಿ, ನಾಳೆ ಇದು ಪತನ ಆಕತಿ. ಅದಕ್ಕ ನಾವು ಗೌರವದಿಂದ ಹೇಳಕತ್ತಿದೀವಿ, ಮಂತ್ರಿ ಏನ್ ಖಾನೆ ಆಗ್ಯಾನೋ ಅಥವಾ ಎಲ್ಲಾರ ಬೆಂಗಳೂರಾಗ ಅದಾರೋ ನೋಡ್ರಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ನೋಡ್ರಿ. ಅವರು
ಹಾ ಹೇಳ್ರಿ ಅವ್ರ ಅವ್ರ.
ಏ ನಿಂದ್ರಿ, ಏ ಹೇಳ್ರಿ ಸರ್. ಏ ಇರ್ರಪ್ಪ, ಏ ಮಾತಾಡ್ರಿ, ಏ ಇರ್ರಪ್ಪ, ಸರ್ ಮಾತಾಡ್ತಾರೋ ಅವ್ರು ಕೇಳ್ತಾರೋ, ನೀವು ಕೇಳ್ರಿ.
ಒಂದವ್ರಿಗೆ ಆಲ್ರೆಡಿ ನಾ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಕೇಳಿರುವಂತ ತಾವು ಎರಡು ಬೇಡಿಕೆ ಇತ್ತು. ಒಂದು ದಿನಾಂಕ ನಿಗದಿ ನಿಗದಿ ಮಾಡ್ಬೇಕಂತ ಹೇಳಿ ಇಮಿಡಿಯೇಟ್ ಆಗಿ ಇವಾಗ ಡಿ ಸಿ ಮೇಡಮ್ ಅವ್ರಿಗೆ ಮತ್ತೆ ಎಸ್ ಪಿ ಸರ್ ಅವ್ರಿಗೂ ಸಹಿತ ಗಮನಕ್ಕೆ ತಗೊಂಡ್ಬಂದು ಯಾವ ದಿನಾಂಕನ ನಿಗದಿಪಡಿಸ್ಬೇಕಂತ ಹೇಳಿ ಮಾನ್ಯ ಶುಗರ್ ಕೇನ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರ್ಬೋದು ಮತ್ತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಆಗಿರ್ಬೋದು, ಓನರ್ಸ್ ಆಗಿರ್ಬೋದು, ಒಂದು ದಿನಾಂಕ ನಿಗದಿ ಮಾಡಿ ತಮಗೆ ತಿಳಿಸುವಂತ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ. ಇದು ಒಂದು. ಇನ್ನು ಕಾರ್ಖಾನೆಗಳನ್ನ ಬಂದ್ ಮಾಡುವಂತ ವಿಚಾರ ಏನಿದೆ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ತರ ಬೇಡಿಕೆ ಇದೆ ಅಂತ ಅಂದ್ಬಿಟ್ಟು ಅವ್ರಿಗೆ ರವಾನೆ ಮಾಡ್ತೀವಿ ಒಂದು ಮೆಸೇಜ್ ಅನ್ನ. ಮುಂದೆ ಹೆಂಗ್ ಡಿಸಿಷನ್ ತಗೋತಾರೆ ತಗೋತಾರೆ. ದಯವಿಟ್ಟು ತಾವು ಈ ಒಂದು ಹೋರಾಟ ಏನಿದೆ ಇಲ್ಲೇ ಸ್ಥಗಿತಗೊಳಿಸುವಂತದ್ದು ನಮ್ದು ಪ್ರಾಮಾಣಿಕ ಮನವಿ. ತಮ್ದು ಏನಿದೆ ಅದನ್ನ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ರವಾನೆ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ನಾವು ಮಾಡ್ತೀವಿ. ಅಷ್ಟು ನಾವು ಹೇಳ್ತೀವಿ.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. ಎರಡು ಸಾವಿರದ ಒಂಬತ್ತರಲ್ಲೇ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ, ಬಾಳಿಕೆ ಬರತ್ವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: A R enterprises, Kinja doors, Anjuman complex, shop number thirty four, Hubballi bypass road, Navanagar, Bagalkot five eight seven one zero three. ಸಂಪರ್ಕಿಸಬೇಕಾದ number nine four eight three four three four double five seven ಹಾಗೂ eight nine five one nine seven six eight three seven.